ಒಂದೇ ಮಿನಿಟ್.
ಮುಖಾಂತರ ಸರ್, ಸ್ವಲ್ಪ ಮುಖಾಂತರ ಸರ್, ಸ್ವಲ್ಪ ತ್ರಾಸ ಆಗ್ರಿ. ಮೊಬೈಲ್ ಸೈಡ್ ಬರ್ರಿ.
ದೀಪಾವಳಿಗೆ ಬಟ್ಟೆ ಖರೀದಿ ಮಾಡಬೇಕಾ? ಹಾಗಾದ್ರೆ ಬನ್ನಿ, ಗೋಕಾಕ್ ತಾಲೂಕಿನ ಕೊನ್ನೂರಲ್ಲಿರುವ ಶಾಂತಿನಾಥ ಹೋಲ್ಸೇಲ್ ಬಜಾರ್ಗೆ ಕುಟುಂಬ ಸಮೇತ ಭೇಟಿ ನೀಡಿ.
ಆಮೇಲೆ ಮಾತಾಡ
Sir, D C C bank ಚುನಾವಣೆ ಕೊನೆಯ ತಾರ್ಕಿಕ ಹಂತಕ್ಕೆ ಬಂದು ನಿಂತಿದೆ. ಈಗ ಮತದಾನ ಪ್ರಕ್ರಿಯೆ ಯಾವ ರೀತಿ ಮತದಾನ ಆಗಿದೆ, ಎಷ್ಟು ಗೆಲ್ಲುವ ನಿರೀಕ್ಷೆ ಯಾವ ರೀತಿ ಇಟ್ಕೊಂಡಿದ್ರಿ?
ಎಲ್ಲ ಸದಸ್ಯರು ಕೂಡ ನಮ್ಮ ಇಪ್ಪತ್ತು ಸದಸ್ಯರು ವೋಟ್ ಹಾಕಬೇಕಾಗಿತ್ತು. ನಮ್ಮ ಗುಂಪಿನಲ್ಲಿ ನನ್ನ ಪರವಾಗಿ ಎಪ್ಪತ್ತೈದು ಜನ ತಾವು ಸ್ವತಃ ಬಂದು ಈಗಾಗಲೇ ವೋಟ್ ಮಾಡಿದ್ದಾರೆ. ಗೆಲುವು ನಿಶ್ಚಿತ ಅದ. ಇವತ್ತು ಆರು ಗಂಟೆ ನಂತರ ಕೌಂಟಿಂಗ್ ಆದ ನಂತರ ತಮಗೂ ಕೂಡ ಎಲ್ಲರಿಗೂ ಗೊತ್ತಾಗ್ತದೆ. ಎಪ್ಪತ್ತೈದು ಬಹಳಷ್ಟು ಊಹಾಪೋಹಗಳನ್ನು ವಿರೋಧಕರು ಹೇಳ್ತಾ ಇದ್ರು. ಈ ಗುಂಪಿನಿಂದ ಜಗಳಾಡಿ ಹೋಗಿದಾರೋ, ಆ ಗುಂಪಿನಿಂದ ಜಗಳಾಡೋದು, ಯಾರೂ ಜಗಳಾಡಿಲ್ಲ, ಯಾರೂ ಏನಿಲ್ಲ. ನಾವೇನು ಡೇ ಒಂದಿಂದ ಎಪ್ಪತ್ತೈದು ಜನ ಇದ್ದೀವಿ, ಎಪ್ಪತ್ತೈದು ಜನ ಕುಡ್ಕೊಂಡ ಇದ್ದೀವಿ. ಎಪ್ಪತ್ತೈದಕ್ಕೆ ಮೇಲ್ಪಟ್ಟು ಅವ್ರ ಗುಂಪಿನಲ್ಲಿಂದ ನಮಗೂ ಕೂಡ ಕೆಲವೊಂದು ಹೋಟ್ ಬರುವಂಥ ಚಾನ್ಸಸ್ ಅದಾವು. ಆದ ಕಾರಣ ತಾವು ಇದು ಕೌಂಟಿಂಗ್ ಮಟ್ಟ ವೇಟ್ ಮಾಡಿ ನೋಡ್ಬೇಕನ್ನಿಸ್ತದೆ.
ಸರ್, ಈಗ ಒಂದು
ಸರ್, ನಿಪ್ಪಾಣಿ ಫಲಿತಾಂಶ ಪ್ರಕಟ ಆಗೋದಿಲ್ಲ.
ಹಾಂ, ಪ್ರಕಟ ಆಗೋದು ಈಗ ನಾಲ್ಕು ಪ್ರಕಟ, ಇವತ್ತು ಆ ಏಳೇನು ಇಲೆಕ್ಷನ್ ಆಗಿದಾವು, ಅದರಲ್ಲಿ ನಾಲ್ಕರಲ್ಲಿ ಪ್ರಕಟ ಆಗೋದಿಲ್ಲ. ಕೆಲವೊಂದು ಹೋಟ್ ಚಾಲೆಂಜ್ ಆಗಿದಾವೆ. ನಿಪ್ಪಾಣಿ ಇರ್ಬೋದು, ಕಿತ್ತೂರು ಇರ್ಬೋದು, ಹುಕ್ಕೇರಿ ಮತ್ತು ಬೈಲಹೊಂಗಲ, ಇದರಲ್ಲಿ ಒಂದೊಂದು ಚಾಲೆಂಜಿಂಗ್ ಹೋಟ್ ಆಗಿದಾವೆ. ಅದನ್ನು ಮುಚ್ಚಿಟ್ಟು ಮತ್ತೆ ಕೋರ್ಟ್ ನಿರ್ಣಯ ತೊಗೊಂಡು ಅದು ಡಿಕ್ಲೇರ್ ಮಾಡ್ತಾರೆ. ಕೌಂಟಿಂಗ್ ಆಗ್ತದೆ, ಬಟ್ ಅಫಿಷಿಯಲಿ ಅನೌನ್ಸ್ ಆಗಂಗಿಲ್ಲ. ಅನ್ಅಫಿಷಿಯಲಿ ಎಲ್ಲರಿಗೂ ಗೊತ್ತಾಗ್ತದೆ. ಅದು
ಸರ್, ಈಗ
ಆದರೂ
ನೀ
ನೇರವಾಗಿ ರೆಸಾರ್ಟ್ದಿಂದನೇ ಮತದಾನ ಕೇಂದ್ರಕ್ಕೆ ಬಂದಿದ್ದೀರಿ ಅಲ್ಲ?
ರಿಸೋರ್ಟ್ಗೆ ಏನು ಹೋಗಿಲ್ಲ ನಾವು.
ಅಂದ್ರೆ ನಾಲ್ಕೈದು ದಿವಸದಿಂದ ಸರ್ ತಾವು.
ಅಲ್ಲ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ ಯಾವ್ಯಾವ ದೇವ್ರ ದರ್ಶನ ತಗೊಂಡ್ರಿ ಸರ್?
ಅಲ್ಲ, ನಾವೇ ತಿರುಗಾಡ್ತಿದ್ದೇವೆ, ನಾವು ಎಲ್ಲರೂ ಕೂಡ ತಿರುಗಾಡ್ತಿದ್ದೆವು. ದೇವ್ರ ದರ್ಶನ ಮಾಡಿ ಬಂದೆವು ನಾವು. ಇಲ್ಲೇ ಇಲ್ಲೇ ಕಾಶಿ ವಿಶ್ವನಾಥನ್ ಮಾಡಿದೆವು ನಾವು. ಇಲ್ಲೇ ನಮ್ಮಲ್ಲೇ ನಾವು ಮಾಡಿದೆವು, ನಮ್ಮ ಹೋಟೆಲ್ನಲ್ಲಿ ನಮ್ಮ ಹೋಟೆಲ್ನಲ್ಲಿ ಮಾಡಿದೆವು.
ಯಾವ ರೆಸಾರ್ಟ್ ಹೋಗಿ?
ಸರ್, ಈಗ ಏನಿಲ್ಲ, ಜೊಲ್ಲೆ ಅವರು ಸೋಲ್ತಾರ ಅಂತೇಳಿ ನಿಮ್ ಬಗ್ಗೆ ಬಹಳಷ್ಟು ಅಪಪ್ರಚಾರಗಳು ನಡೆದ್ಬಿಟ್ಟು ಸರ್, ಏನು ಅಷ್ಟೊಂದು ವಿರೋಧಗಳಾಗ್ಬಿಟ್ರ ಸರ್ ನಿಮ್ಗೆ ರಾಜಕಾರಣ?
ಅಲ್ರಿ, ಅಲ್ಲ, ವಿರೋಧದವ್ರು ವಿರೋಧ ಮಾತಾಡ್ಬೇಕಲ್ರಿ. ನಾವು ಗೆಲ್ತೀವಂತ ಅನ್ನವ್ರು ಯಾವಾಗ ಅವ್ರು ಅಂದ್ರೆ ಅವ್ರದ್ದೇನು ಆಸ್ತಿ ಅವ್ರದ್ದೇನು ಅಸ್ತಿತ್ವ ಉಳಿತದೆ ಹೇಳ್ರಿ.
ಅಲ್ಲ, ಆದ್ರೂ ಇತ್ತಿತ್ತಲಾಗೆ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಬಹಳಷ್ಟು ಟಾರ್ಗೆಟ್ ಮಾಡುವಂತದ್ದನ್ನ ಆಗ್ತಾ ಇದೆ.
ಇಲ್ಲ, ಟಾರ್ಗೆಟ್ ಮಾಡೋರು ಮಾಡಲಿ. ನಮಗೆ ನಾವು ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಈ ಚುನಾವಣೆ ಅಂದಲ್ಲಿ ಇದೆಲ್ಲ ಇರೋದು ಓಪಗಳು. ಅದಕ್ಕೇನು ಕಿವಿ ಕೊಡ್ದೇನೆ ನಮ್ಮ ನಾವು ಕೆಲಸ ಮಾಡ್ಕೋತ ಹೋಗ್ತೀವಿ. ಯಾವಾಗಿದ್ದರೂ ಕೂಡ ನಾವು ವಿರೋಧಕರಿಗೆ ಏನಂತಾರ ಅನ್ನೋದು ಯಾವಾಗೂ ಕಿವಿ ಕೊಟ್ಟಿಲ್ಲ, ಮುಂದೆ ಕೂಡ ಕೊಡೋದಿಲ್ಲ.
ಈ ಜಾರಕಿಹೊಳಿ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಅವ್ರನ್ನ ಸೋಲಿಸ್ತಾರೆ ಮಾಡ್ತಾರೆ, ಸತತವಾಗಿ ಮೂರು ಜನ ಅಂತಂಬ್ರು ಬಂದು ನಿಮ್ ಪಕ್ಕದಲ್ಲಿ ಕೂತು ಗೆಲ್ಲಿಸ್ತೇವೆ ಅಂದ್ರೂ ಕೂಡ ಅದು ಯಾವ್ದು ಕೂಡ ಗಣನೆಗೆ ತೆಗೆದುಕೊಳ್ಳೋದನ್ನೇ ರಾಜಕಾರಣದಲ್ಲಿ ಡ್ಯಾಮೇಜ್ ಮಾಡುವಂತ.
ಅದು ಒಂದು ವಿರೋಧಕ ವಿರೋಧಕರ ಗಿಮಿಕ್ ಅನ್ನೋದು. ನಮ್ಮಲ್ಲಿ ಅವರಲ್ಲಿ ಒಂದು ವೈಮನಸ್ಸು ಬರ್ಲಿಕ್ಕೆ ಮಾಡಿದಂಥ ಗಿಮಿಕ್ ಅನ್ಬೋದು ನಾವು. ನಾವು ಅಷ್ಟೇನು ದಡ್ರಲ್ಲ, ನಾವೆಲ್ಲರೂ ಕೂಡೇ ಇದೀವಿ, ಒಂದು ಒಂದಾಗಿ ದುಡಿತೀವಿ, ಒಂದಾಗಿ ಮಾಡಿ ಕೆಲಸ ಮಾಡ್ತಾಯಿದ್ದೀವಿ, ಒಂದಾಗಿ ಮುಂದೆ ಕೂಡ ಮಾಡ್ತಾಯಿದ್ದೀವಿ.
ಆದರೂ ಆಟೋ ಮತದಾನ ಆಗ್ಬೋದು ಅಂತ ಹೇಳಿ ಭಾಳಷ್ಟು ಜನ ಅಂದ್ಕೊಂಡಿದ್ರು.
ಹೌದು, ಆಗ್ತಾವ್ರು. ನಮಗೆ ನಮಗೆ ಹೆಚ್ಚು ಬರ್ತಾವೆ, ಎಪ್ಪತ್ತೈದಕ್ಕಿಂತ ಹೆಚ್ಚು ಅಡ್ಡ ಮತದಾನ ಆಗಿ ಹೆಚ್ಚಾಗ್ತಾವೆ ನಮ್ಮ ಮತ.
Okay.
Thank you.
ಅಣ್ಣ.